ಬಂಧುಗಳಿಗೆ, ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆ ನೋಡೋದಾದ್ರೆ, ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹೆಸರು ಕಾಳಿಗೆ 8200 ರೂಪಾಯಿದಿಂದ ಹಿಡ್ಕೊಂಡು 8200 ರೂಪಾಯಿದಿಂದ 9100 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಹೆಸರು ಕಾಳಿನ ರೇಟು ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಹುಬ್ಳಿ. ಹುಬ್ಳಿ ಮಾರ್ಕೆಟ್ನಲ್ಲಿ ಹೆಸರು ಕಾಳಿನ ರೇಟ್ ನೋಡೋದಾದ್ರೆ 2000ದಿಂದ ಹಿಡ್ಕೊಂಡು ಕನಿಷ್ಠ 2000, ಹಾಗೆ 8800 ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ ಹುಬ್ಳಿ ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹೆಸರು ಕಾಳಿಗೆ. ರಾಯಚೂರದಲ್ಲಿ ಹೆಸರು ಕಾಳಿನ ರೇಟ್ ನೋಡೋದಾದ್ರೆ 6000 ರೂಪಾಯಿದಿಂದ 8700, 6000ದಿಂದ 8700 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಸೊಲಾಪುರ್. ಸೊಲಾಪುರದಲ್ಲಿ ನೋಡೋದಾದ್ರೆ 4000 ರೂಪಾಯಿದಿಂದ 7000 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಸೊಲಾಪುರದಲ್ಲಿ 4000 ರೂಪಾಯಿದಿಂದ 7000 ರೂಪಾಯಿವರೆಗೆ 1 ಕ್ವಿಂಟಲ್ ಹೆಸರು ಕಾಳಿನ ರೇಟು ಸೊಲಾಪುರ್ ಮಾರ್ಕೆಟ್ನಲ್ಲಿ ಇದ್ದು, ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ನೋಡೋದಾದ್ರೆ ಹೆಸರಿನ ಕಾಳು ರೇಟ್ ನೋಡೋದಾದ್ರೆ ಸಾಂಗ್ಲಿಯಲ್ಲಿ 8200 ರೂಪಾಯಿದಿಂದ 9600, 8200 ರೂಪಾಯಿದಿಂದ 9600 ರೂಪಾಯಿವರೆಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ 1 ಕ್ವಿಂಟಲ್ ಹೆಸರುಕಾಯಿನ ಬೆಲೆಯನ್ನು ಹೊಂದಿದೆ. ಇದು ಇಂದಿನ ಹೆಸರುಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.